Hello friends, welcome to Kannada voice over. ಸಿನಿಮಾದ ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಹೀರೋಯಿನ್ ಆದಂತಹ ಲಿಬಾಕ್ಷಿನ ತೋರಿಸುತ್ತಾರೆ. ಮದುವೆಯಾದ ಖುಷಿಯಿಂದ ತನ್ನ ಗಂಡನಿಗೋಸ್ಕರ ವೆಯ್ಟ್ ಮಾಡ್ತಿರುತ್ತಾಳೆ. ಅದೇ ಸಮಯ ಗಂಡನಾದಂತಹ ಬಬ್ಲು ರೂಮ್ಗೆ ಬಂದು, ನನಗೆ ಬೇರೆ ಲವ್ ಇರುವ ಕಾರಣ ನಿನ್ನನ್ನ ನನ್ನ ಹೆಂಡತಿಯಾಗಿ ಸ್ವೀಕರಿಸಲು ಸಾಧ್ಯವಿಲ್ಲ ಅಂದಾಗ ಲಿಬಾಕ್ಷಿಗೆ ಶಾಕ್ ಆಗಿ, ಮತ್ಯಾಕೆ ನೀವು ನನ್ನನ್ನ ಮದುವೆ ಮಾಡಿದ್ದೆಂದು ಕೇಳಿದಾಗ, ಅಪ್ಪ ಅಮ್ಮನ ಮಾತು ಕೇಳದೆ ನನಗೆ ಬೇರೆ ದಾರಿ ಇರಲಿಲ್ಲ, ನಮ್ಮ ಕುಟುಂಬದ ಮರ್ಯಾದೆನ ನೀನು ಕಾಪಾಡಬೇಕೆಂದು ಬಬ್ಲು ಅಲ್ಲಿಂದ ಹೋಗ್ತಾನೆ. ಅಲ್ಲಿಂದ ಸೀನ್ ಕಟ್ಟಾಗಿ 3 ವರ್ಷದ ನಂತರ ತೋರಿಸುತ್ತಾರೆ. ಲಿಬಾಕ್ಷಿಯ ಬರ್ತ್ಡೇ ಆದ ಕಾರಣ ಮನೆ ಕೆಲಸದವನು ಹಾಟ್ ಆದಂತಹ ಒಂದು ನೈಟಿನ ಗಿಫ್ಟ್ ಆಗಿ ಕೊಡ್ತಾನೆ. ಈ ನೈಟಿ ಧರಿಸಿ ನನ್ನ ಮುಂದೆ ಬಾ ಎಂದು ಕೆಲಸದವನು ಲಿಬಾಕ್ಷಿಯೊಂದಿಗೆ ಹೇಳ್ತಾನೆ. ಬಬ್ಲು ಬಿಸ್ನೆಸ್ ಟೂರ್ಗೆ ಹೋದಂತಹ ಸಮಯ ನೋಡಿ ಈ ಕೆಲಸದವನು ಮನೆಗೆ ಬಂದಿರೋದು. ಲಿಬಾಕ್ಷಿ ಆ ವ್ಯಕ್ತಿ ಹೇಳಿದ್ದನ್ನ ಕೇಳಿ ನೈಟಿ ಧರಿಸಿ ಅವನ ಮುಂದೆ ಬಂದು ನಿಂತಿರುವಾಗ ಸಡನ್ ಆಗಿ ಆ ರೂಮ್ಗೆ ಬಬ್ಲು ಬರ್ತಾನೆ. ಬಬ್ಲುನ ನೋಡಿ ಹೆದರಿ ಭಯದಿಂದ ಆ ಕೆಲಸದವನು ಸಾರಿ ಕೇಳ್ತಾನೆ. ಆದರೆ ಯಾವುದೇ ದಯೆ ದಾಕ್ಷಿಣ್ಯ ತೋರಿಸದೆ ಬಬ್ಲುನ ಅಡಿಯಾಳುಗಳು ಕೆಲಸದವರನ್ನ ಹೊಡೆದು ಕುದಿಯುವಂತಹ ಆಯಿಲ್ಗೆ ಹಾಕಿ ಕೊಂದಾಕ್ತಾರೆ. ಅಲ್ಲಿಂದ ಸೀನ್ ಕಟ್ಟಾಗಿ ಡ್ರೈವರ್ನ ತೋರಿಸುತ್ತಾರೆ. ತನ್ನ ಮಗನ ಸ್ಟಡೀಸ್ ಕಂಪ್ಲೀಟ್ ಆಗಿ ಈಗ ಅಬ್ರಾಡ್ಗೆ ಕೆಲಸಕ್ಕೆ ಹೋಗ್ತಿದ್ದಾನೆ. ಅವನಿಗೆ ಈಗ 10 ಲಕ್ಷ ಸ್ಯಾಲರಿ ಇದೆ ಅಂತ ಹೇಳಿ ಎಲ್ಲರಿಗೂ ಖುಷಿಯಿಂದ ಲಡ್ಡುನ ಕೊಡ್ತಾನೆ. ಆಗ ಬಬ್ಲು ಡ್ರೈವರ್ನೊಂದಿಗೆ ನಾಳೆ ನಿನ್ನ ಮಗನೊಂದಿಗೆ ನನ್ನನ್ನ ಬಂದು ಮೀಟ್ ಮಾಡೋದಕ್ಕೆ ಹೇಳು ಅಂತ ಹೇಳ್ತಾನೆ. ಹಾಗೆ ಮಾರನೇ ದಿನ ಡ್ರೈವರ್ನ ಮಗನಾದಂತಹ ರಾಜು ಬಬ್ಲು ಮನೆಗೆ ಬರ್ತಾನೆ. ಹ್ಯಾಂಡ್ಸಮ್ ಆದಂತಹ ರಾಜನ ಕಂಡಾಗ ಲಿಬಾಕ್ಷಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ರಾಜ್ ಎಲ್ಲರನ್ನ ಮೀಟ್ ಮಾಡ್ತಾರೆ. ನೀನು ಇಲ್ಲಿ ಕೆಲಸ ಮಾಡಿದರೆ 25 ಲಕ್ಷ ಕೊಡ್ತೇನೆ ಅಂದಾಗ ಹೆಚ್ಚು ಹಣ ಸಿಗುತ್ತೆ ಅಂತ ರಾಜು ಈ ಆಫರ್ನ ಸ್ವೀಕರಿಸುತ್ತಾನೆ. ನಂತರ ಲಿಬಾಕ್ಷಿ ಅವನ ಹತ್ತಿರ ಬಂದು ಕ್ಲೋಸ್ ಆಗಿ ಟಚ್ ಮಾಡ್ಕೊಂಡು ಮಾತನಾಡುತ್ತಾಳೆ. ಇದನ್ನೆಲ್ಲ ಬಬ್ಲು ನೋಡ್ತಿರುತ್ತಾನೆ. ಆದರೆ ರಾಜು ಅವಳನ್ನ ಮೈಂಡ್ ಮಾಡದೆ ಅಲ್ಲಿಂದ ಹೋಗ್ತಾನೆ. ರಾಜ್ ಅವನ ಗೆಳೆಯರೊಂದಿಗೆ ಲಿಬಾಕ್ಷಿ ತುಂಬಾ ಹಾಟ್ ಆಗಿದ್ದಾಳೆಂದು ಹೇಳ್ತಿರುತ್ತಾನೆ. ಹಾಗೆ ರಾಜು ಬಬ್ಲು ಕಂಪನಿಗೆ ಕೆಲಸಕ್ಕೆ ಜಾಯಿನ್ ಆಗ್ತಾನೆ. ಬಬ್ಲು ಕಂಪನಿಗೆ ಪ್ರಾಫಿಟ್ ಹೆಚ್ಚಾಗುತ್ತೆ, ಬಿಸ್ನೆಸ್ ಸಹ ತುಂಬಾ ಚೆನ್ನಾಗಿ ನಡೆಯುತ್ತೆ. ಇದರಿಂದ ಬಬ್ಲುಗೆ ರಾಜ್ನ ತುಂಬಾ ಇಷ್ಟ ಆಗುತ್ತೆ. ಬಬ್ಲು ಬಿಸ್ನೆಸ್ ಟೂರ್ಗೆ ಹೋಗುವಾಗೆಲ್ಲ ರಾಜಿಗೆ ಬಿಸ್ನೆಸ್ ನೋಡಿಕೊಳ್ಳೋದಕ್ಕೆ ಹೇಳ್ತಾನೆ. ಹೀಗಿರುವಾಗ ಮಧ್ಯೆ ಮಧ್ಯೆ ರಾಜು ಲಿಬಾಕ್ಷಿಗೆ ಗೊತ್ತಿಲ್ಲದೆ ಅವಳನ್ನ ಸೈಟ್ ಹೊಡೆಯುತ್ತಿರುತ್ತಾನೆ. ಒಂದು ದಿನ ರಾಜು ನೋಡೋದನ್ನ ಲಿಬಾಕ್ಷಿ ಕಂಡು ಅವನ ಹತ್ತಿರ ಬಂದು ತುಂಬಾ ಕ್ಲೋಸ್ ಆಗಿ ಮಾತನಾಡುವಾಗ, ನೀವು ಅಣ್ಣನ ಹೆಂಡತಿ ಆದ ಕಾರಣ ಹೀಗೆ ನನ್ನೊಂದಿಗೆ ವರ್ತಿಸಬಾರದೆಂದು ರಾಜ್ ಹೇಳ್ತಾನೆ. ಇದನ್ನ ಕೇಳಿ ಕೋಪದಿಂದ ಎಲ್ಲಾ ಗಂಡಸರು ಒಂದೇ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ರಾತ್ರಿ ಕುಡಿಯುವಾಗ ರಾಜು ಬಬ್ಲುನೊಂದಿಗೆ ಅತ್ತಿಗೆ ಸರಿಯಿಲ್ಲ, ನೀವ್ಯಾಕೆ ಇನ್ನೂ ಡಿವೋರ್ಸ್ ಮಾಡಿಲ್ಲ ಅಂತ ಕೇಳಿದಾಗ, ಏನಾದರೂ ಮಾಡಕ್ಕಾಗಿದ್ದರೆ ಅದನ್ನು ನಾನು ಮೊದಲೇ ಮಾಡ್ತಿದ್ದೆ, ಅವಳ ಅಪ್ಪ MLA ಆದ ಕಾರಣ ನಾನು ಡಿವೋರ್ಸ್ ಮಾಡಿದರೆ ನನ್ನ ಪದವಿ ಹೋಗುತ್ತೆ ಅಂತ ಬಬ್ಲು ಹೇಳ್ತಾನೆ. ಹಾಗೆ ಒಂದು ದಿನ ಬಬ್ಲು ಮನೆಯಲ್ಲಿ ಇಲ್ಲದಿರುವ ಸಮಯ ನೋಡಿ ಲಿಬಾಕ್ಷಿನ ನೋಡೋದಕ್ಕೆ ರಾಜ್ ಅವಳ ರೂಮ್ಗೆ ಬರ್ತಾನೆ. ರಾಜ್ ತನ್ನನ್ನ ರಿಜೆಕ್ಟ್ ಮಾಡಿದ್ದರಿಂದ ಕೋಪಗೊಂಡು ಬಬ್ಲು ಇಲ್ಲದಿರುವಾಗ ಯಾಕೆ ಬಂದಿದ್ದೆಂದು ಜೋರಾಗಿ ಅವನಿಗೆ ಹೊಡೆಯುತ್ತಾಳೆ. ಆಗ ನನಗೆ ನಿನ್ನನ್ನು ತುಂಬಾ ಇಷ್ಟ ಅಂತ ಹೇಳಿ ರಾಜ ಅವಳನ್ನ ಕಿಸ್ ಮಾಡ್ತಾನೆ. ಹಾಗೆ ಅವರಿಬ್ಬರು ಪ್ರೀತಿಸುತ್ತಾರೆ. ಬಬ್ಲು ಇಲ್ಲದಿರುವಾಗ ಇವರಿಬ್ಬರು ಸೆಕ್ಸ್ ಮಾಡ್ತಾರೆ. 3 ವರ್ಷದಿಂದ ಬಬ್ಲು ಕೊಡದಿರುವಂತಹ ಪ್ರೀತಿ ರಾಜು ಕೊಟ್ಟ ಕಾರಣ ಲಿಬಾಕ್ಷಿ ರಾಜುನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಾರೆ. ಹಾಗಿರುವಾಗ ಒಂದು ದಿನ ನಮ್ಮಿಬ್ಬರಿಗೆ ಓಡಿ ಹೋಗೋಣ ಎಂದು ರಾಜನೊಂದಿಗೆ ಲಿಬಾಕ್ಷಿ ಕೇಳಿದಾಗ ರಾಜ್ ಅದಕ್ಕೆ ಓಕೆ ಹೇಳ್ತಾನೆ. ಹಾಗೆ ಲಿಬಾಕ್ಷಿ ಹೋಗೋದಕ್ಕೆ ಇಬ್ಬರಿಗೂ ಟ್ರೈನ್ ಬುಕ್ ಮಾಡ್ತಾಳೆ. ಬಿಸ್ನೆಸ್ ಟ್ರಿಪ್ ಮುಗಿಸಿ ಬಂದಂತಹ ಬಬ್ಲುಗೆ ಒಂದು ಅನ್ನೋನ್ ಅಡ್ರೆಸ್ ಇಂದ ಹಲವಾರು ಫೋಟೋಸ್ ಮೇಲ್ ಆಗಿ ಬಂದಿರುತ್ತೆ. ಇದನ್ನ ಕಂಡು ಶಾಕ್ ಆಗಿ ರಾಜನ ಹತ್ತಿರ ಬಂದು ನನಗೆ ನಿನ್ನೊಂದಿಗೆ ಸ್ವಲ್ಪ ಪರ್ಸನಲ್ ಆಗಿ ಮಾತನಾಡಬೇಕೆಂದು ಹೇಳ್ತಾನೆ. ಆಗ ನನ್ನ ಅಪ್ಪ ಅಮ್ಮ ಊರಿಗೆ ಹೊರಟಿದ್ದಾರೆ, ಅವರನ್ನ ಬಸ್ ಹತ್ತಿಸಿ ಬರ್ತೇನೆಂದು ಹೇಳಿ ಅವರನ್ನ ಡ್ರಾಪ್ ಮಾಡಿ ಬಬ್ಲು ಹತ್ತಿರ ಬರ್ತಾನೆ. ಬಬ್ಲು ರಾಜನೊಂದಿಗೆ ಮನಸ್ಸು ಬಿಟ್ಟು ಮಾತನಾಡುತ್ತಾನೆ. ಹೇಳಬೇಕೆಂದರೆ ಬಬ್ಲು ಒಂದು ಗೇ ಆಗಿರುತ್ತಾನೆ. ಟೀನೇಜ್ ಅಲ್ಲಿರುವಾಗ ಒಂದು ಹುಡುಗನೊಂದಿಗೆ ರಿಲೇಶನ್ಶಿಪ್ ಅಲ್ಲಿ ಇರ್ತಾನೆ. ಈ ವಿಷಯ ಅಪ್ಪನಿಗೆ ಗೊತ್ತಾಗಿ ಅದೇ ದಿನ ರಾತ್ರಿ ಆ ಹುಡುಗ ಮತ್ತೆ ಅವನ ಫ್ಯಾಮಿಲಿನ ಕೊಂದಾಕಿರುತ್ತಾರೆ. ನಾನೊಂದು ಗೇ ಅಂತ ಗೊತ್ತಿದ್ದರೂ ಮನೆತನದ ಹೆಸರು ಕಾಪಾಡಬೇಕೆಂದು ಅಪ್ಪ ನನಗೆ ಲಿಬಾಕ್ಷಿಯೊಂದಿಗೆ ಮದುವೆ ಮಾಡಿಕೊಟ್ಟಿದ್ದು, ನನಗೆ ಈಗ ನಿನ್ನ ಮೇಲೆ ಲವ್ ಆಗಿದೆ ಅಂತ ಹೇಳಿ ಆ ಅನ್ನೋನ್ ಅಡ್ರೆಸ್ ಇಂದ ಬಂದಂತಹ ಫೋಟೋನ ತೋರಿಸುತ್ತಾರೆ. ಅದರಲ್ಲಿ ಲಿಬಾಕ್ಷಿ ಸೆಕ್ರೆಟರಿಯೊಂದಿಗೆ ಕ್ಲೋಸ್ ಆಗಿರ್ತಾಳೆ. ನಮ್ಮಿಬ್ಬರಿಗೆ ಪ್ರೀತಿಯಿಂದ ನೆಮ್ಮದಿಯಾಗಿ ಬದುಕಬೇಕೆಂದರೆ ಲಿಬಾಕ್ಷಿನ ಕೊಲ್ಲಬೇಕು, ನನ್ನಿಂದ ಅವಳನ್ನ ಕೊಲ್ಲೋದಕ್ಕೆ ಆಗೋದಿಲ್ಲ, ನೀನು ಅವಳನ್ನ ಕೊಂದು ಬಾ ಎಂದು ಬಬ್ಲು ರಾಜ್ನೊಂದಿಗೆ ಹೇಳ್ತಾನೆ. ಲಿಬಾಕ್ಷಿ ಮತ್ತೆ ಆ ಸೆಕ್ರೆಟರಿ ಓಡಿ ಹೋಗುತ್ತಿದ್ದಾರೆಂದು ರಾಜ್ ಬಬ್ಲುನೊಂದಿಗೆ ಸುಳ್ಳು ಹೇಳಿ ಅವರಿಬ್ಬರನ್ನ ಕೊಂದು ಬರ್ತೇನೆಂದು ಬ್ಯಾಗ್ನ ತೆಗೆದುಕೊಂಡು ಬಸ್ ಹತ್ತಿ ಹೋಗ್ತಾನೆ. ಈ ಕಡೆ ಲಿಬಾಕ್ಷಿ ರಾಜನೊಂದಿಗೆ ಬದುಕಬೇಕೆಂದು ಮನೆ ಬಿಟ್ಟು ಬೇಕಾದಂತಹ ವಸ್ತುಗಳನ್ನ ತೆಗೆದುಕೊಂಡು ರೈಲ್ವೆ ಸ್ಟೇಷನ್ಗೆ ಹೋಗ್ತಾಳೆ. ಅದೇ ದಿನ ರಾತ್ರಿ ಬಬ್ಲು ಫೋನ್ಗೆ ಒಂದು ವಿಡಿಯೋ ಬರುತ್ತೆ. ಆ ವಿಡಿಯೋದಲ್ಲಿ ರಾಜ್ ಬಬ್ಲುನೊಂದಿಗೆ, ನಾನು ಸಣ್ಣವನಿದ್ದಾಗ ಕಾರಣವಿಲ್ಲದೆ ನೀನು ನನ್ನ ಅಪ್ಪನ ಕಾಲನ್ನ ಹೊಡೆದಾಕ್ದೆ, ಅವತ್ತಿಂದ ನನ್ನಲ್ಲಿ ನಿನ್ನ ಮೇಲೆ ಕೋಪ ಇತ್ತು, ಹೇಗಾದರೂ ಸೇಡು ತೀರಿಸಬೇಕೆಂದು ಸಮಯಕ್ಕಾಗಿ ಕಾಯುತ್ತಿದ್ದೆ, ಅದಕ್ಕಾಗಿ ನಾನು ನಿನ್ನ ಮನೆಗೆ ಬಂದಿದ್ದು, ಅಲ್ಲೇ ಕೆಲಸಕ್ಕೆ ಸೇರಿದ್ದು, ಅದಲ್ಲದೆ ನಿನ್ನ ಅಕೌಂಟಿಂದ ನಾನು 5 ಮಿಲಿಯನ್ ಕ್ಯಾಶ್ ನ ತೆಗೆದಿದ್ದೇನೆ, ನನ್ನನ್ನ ಹುಡುಕಿ ಬರೋದಕ್ಕೆ ನೋಡ್ಬೇಡ, ನೀನು ಈ ವಿಡಿಯೋ ನೋಡುವಾಗ ನಾನು ಮತ್ತೆ ನನ್ನ ಫ್ಯಾಮಿಲಿ ಈ ಊರನ್ನ ಬಿಟ್ಟಿರ್ತೇವೆ, ನಮ್ಮನ್ನ ಹುಡುಕುತ್ತಾ ನಿನ್ನ ಟೈಮ್ ನ ವೇಸ್ಟ್ ಮಾಡಬೇಡ, ನಿನ್ನ ಕೈಯಿಂದ ನಾನೇನಾದರೂ ತೆಗೆದಿದ್ದರೆ ಅದಕ್ಕೆ ಬದಲಾಗಿ ನಾನು ನಿನಗೊಂದು ಗಿಫ್ಟ್ ನ ಬಾಕಿ ಇಟ್ಟಿದ್ದೇನೆಂದು ರಾಜ್ ಹೇಳ್ತಾನೆ. ನಂತರ ಅವನು ಮತ್ತೆ ಲಿಬಾಕ್ಷಿ ಕ್ಲೋಸ್ ಆಗಿರುವಂತಹ ವಿಡಿಯೋ ಸೆಂಡ್ ಮಾಡ್ತಾನೆ. ರಾಜ್ ತನ್ನ ಫೇಸ್ ನ ಮಾರ್ಫ್ ಮಾಡಿ ಸೆಕ್ರೆಟರಿ ಫೇಸ್ ನ ಮರ್ಜ್ ಮಾಡಿ ಫೋಟೋಸ್ ನ ಕಳುಹಿಸಿದ್ದೆಂದು ಬಬ್ಲುಗೆ ಗೊತ್ತಾಗುತ್ತೆ. ಇದನ್ನ ಕಂಡು ಕೋಪದಿಂದ ಬಬ್ಲು ಗನ್ ತೆಗೆದು ರೈಲ್ವೆ ಸ್ಟೇಷನ್ಗೆ ಬರ್ತಾನೆ. ತುಂಬಾ ಹೊತ್ತಾದರೂ ರಾಜ್ ಬರದಿರುವ ಕಾರಣ ಲಿಬಾಕ್ಷಿಗೆ ರಾಜ್ ತನ್ನನ್ನ ಚೀಟ್ ಮಾಡಿದ್ದಾನೆಂದು ಗೊತ್ತಾಗುತ್ತೆ. ಬಬ್ಲು ನೇರವಾಗಿ ಬಂದು ಲಿಬಾಕ್ಷಿನ ಕೊಲ್ಲೋದಕ್ಕೆ ಟ್ರೈ ಮಾಡುವಾಗ ನಾನು ಪ್ರೆಗ್ನೆಂಟ್ ಎಂದು ಲಿಬಾಕ್ಷಿ ಹೇಳ್ತಾಳೆ. ಇದನ್ನ ಕೇಳಿ ಬಬ್ಲುಗೆ ಶಾಕ್ ಆಗುತ್ತೆ. ಎಷ್ಟೇ ಆದರೂ ತನ್ನಿಂದ ಲಿಬಾಕ್ಷಿಗೆ ಒಂದು ಮಗುವನ್ನ ಕೊಡೋದಕ್ಕೆ ಆಗೋದಿಲ್ಲ, ಮನೆತನದ ಮರ್ಯಾದೆ ಕಾಪಾಡೋದಕ್ಕೆ ಒಂದು ಮಗು ತನಗೆ ಬೇಕಂತ ಬಬ್ಲು ಲಿಬಾಕ್ಷಿನ ಕೊಲ್ಲೋದಿಲ್ಲ. ಹಾಗೆ ಇಬ್ಬರು ಆ ಮಗುನ ಸ್ವೀಕರಿಸಿ ಒಟ್ಟಿಗೆ ಬದುಕೋದಕ್ಕೆ ಡಿಸೈಡ್ ಮಾಡ್ತಾರೆ. ಹಾಗೆ ಈ ಸೀನ್ ತೋರಿಸಿ ಈ ಮೂವಿ ಎಂಡ್ ಆಗುತ್ತೆ. ಹೇಗಿತ್ತು ಮೂವಿ ಅಂತ ಕಮೆಂಟ್ ಮುಖಾಂತರ ತಿಳಿಸಬಹುದು. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.